ನಮಸ್ಕಾರ. ಶಿವರಾಮ ಕಾರಂತ ವೇದಿಕೆಯಿಂದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಶಿವರಾಮ ಕಾರಂತರ ಕಾದಂಬರಿಗಳನ್ನು ಪರಿಚಯಿಸುವ ಒಂದೊಳ್ಳೆಯ ಮಾಲಿಕೆ ಪ್ರಸಾರವಾಗುತ್ತಿದೆ. ಇದಕ್ಕಾಗಿ ಈ ವೇದಿಕೆಗೆ ಮತ್ತು ಇದನ್ನು ಒಳಗೊಂಡ ಎಲ್ಲ ಸದಸ್ಯರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇನೆ. ಪ್ರಸ್ತುತ ಈ ಮಾಲಿಕೆಯಲ್ಲಿ ನಾನು ಕಾರಂತರ ಪುಟ್ಟ ಕಾದಂಬರಿಯಾದ ಅಳಿದ ಮೇಲೆ ಈ ಪುಸ್ತಕವನ್ನು ಆಯ್ದುಕೊಂಡಿದ್ದೇನೆ ಮತ್ತು ಇದನ್ನು ಪರಿಚಯಿಸಲು ಯತ್ನಿಸುತ್ತಿದ್ದೇನೆ. ಈ ಒಂದು ಪರಿಚಯವನ್ನು ಕೇಳಿದ ಮೇಲೆ ನಿಮಗೂ ಇದನ್ನು ಓದುವ ಆಶಯ ಮೂಡಲಿ ಎಂಬುದು ನನ್ನ ಒಂದು ಹಾರೈಕೆಯಾಗಿದೆ. ಕಾರಂತರ ಬರಹದ ಮೋಡಿಗೆ ಸಿಲುಕದವರೇ ಇಲ್ಲ ಅಂತ ಹೇಳ್ಬೋದು. ಕೇವಲ ಕಥನವನ್ನು ಆಕರ್ಷಕವಾಗಿ ಕಟ್ಟಿಕೊಡುವ ನಿರೂಪಣೆ ಅವರದ್ದಲ್ಲ. ಬದುಕಿನ ನಿಗೂಢತೆಯನ್ನು, ಜೀವನ ಧರ್ಮವನ್ನು ಬಿಚ್ಚಿಡುವ ಕಲಾತ್ಮಕ ಶೈಲಿ ಅವರದ್ದಾಗಿದೆ. ಅವರ ಬೆಟ್ಟದ ಜೀವ ಕಾದಂಬರಿ ಗೋಪಾಲಯ್ಯ ದಂಪತಿಗಳು ಅವರೊಡನೆ ಸಂವಹಿಸಿದ, ಒಡನಾಡಿದ, ಬಾಳಿ ಬದುಕಿದ ಅವರ ಕಥನವನ್ನು ಹೇಳುವ, ಅವರು ಯಾವ ರೀತಿ ಬದುಕನ್ನು ಸ್ವೀಕರಿಸಿದರು, ಕಷ್ಟಗಳನ್ನು ಅನುಭವಿಸಿ ಸಹಿಷ್ಣುತೆಯನ್ನು ತೋರಿ ನಗು ನಗುತ್ತಾ ನೆಮ್ಮದಿಯಿಂದ ಬದುಕಿದ್ದರು ಎನ್ನುವುದನ್ನು ನಮಗೆ ತೋರಿಸುವ ಕಾದಂಬರಿಯಾದರೆ, ಅಳಿದ ಮೇಲೆ ಎನ್ನುವುದು ತನ್ನ ಬದುಕಿನುದ್ದಕ್ಕೂ ಅಜ್ಞಾತರಾಗಿಯೇ ಬದುಕಿದ ಯಶವಂತರಾಯರು ಎನ್ನುವ ಹಿರಿಯರ ಆತ್ಮಕಥನವಾಗಿದೆ. ಯಶವಂತರಾಯರು ಮತ್ತು ಕಾರಂತರು ಪರಸ್ಪರ ಒಡನಾಡಿದ್ದು ಬಹಳ ಅತ್ಯಲ್ಪ ಕಾಲದಲ್ಲಿ ಎಂಬುದನ್ನು ಮೊದಲಿಗೆ ನಮಗೆ ಸೂಚಿಸಿಬಿಡುತ್ತಾರೆ ಕಾರಂತರು. ತಮ್ಮ 4-5 ವರ್ಷದ ಒಡನಾಟದಲ್ಲಿಯೇ ಅವರಿಬ್ಬರ ನಡುವೆ ಎಂತಹ ಒಂದು ಗಟ್ಟಿ ಸಂಬಂಧ ಏರ್ಪಟ್ಟಿತ್ತು ಎಂಬುದನ್ನು ನಾವು ಓದುತ್ತೇವೆ. ಅದೇ ರೀತಿ ತನ್ನ ಬದುಕಲ್ಲಿ ತಾನು ಅನುಭವಿಸಿದ ಸಂಕಷ್ಟಗಳನ್ನೆಲ್ಲ ಅವರು ನೇರ ನೇರ ಅಕ್ಷರಗಳಲ್ಲೆಲ್ಲೂ ಬರೆಯದೆ ಸ್ವಲ್ಪ ನಿಗೂಢವಾಗಿ ಸಾಂಕೇತಿಕವಾಗಿ ಒಂದು ಪುಟ್ಟ ಡೈರಿಯಲ್ಲಿ ಬರೆದಿಟ್ಟು, ಹಲವಷ್ಟನ್ನು ರೇಖಾಚಿತ್ರದ ಮೂಲಕ ಗೀಚಿಟ್ಟು, ತಾನು ಗಳಿಸಿದ್ದ ಅತ್ಯಲ್ಪ ಮೊತ್ತವನ್ನು ಯಾವ ರೀತಿ ಯಾರಿಗೆಲ್ಲ ಹಂಚಬೇಕು, ವಿನಿಯೋಗಿಸಬೇಕು ಎಂಬ ಉಯಿಲನ್ನು ಬರೆದಿಟ್ಟು ಗತಿಸಿಬಿಡುತ್ತಾರೆ ಯಶವಂತರಾಯರು. ಮತ್ತು ಇದೆಲ್ಲವನ್ನು ಕಾರಂತರ ಜವಾಬ್ದಾರಿಗೆ ಕೊಟ್ಟು ಹೋಗಿಬಿಟ್ಟಿರುತ್ತಾರೆ. ಅಲ್ಲಿಂದಲೇ ನಿಜವಾದ ಕಥನ ಹಾಗೂ ಕಾರಂತರ ಪಯಣ, ಆ ಪಯಣದೊಂದಿಗೆ ನಮ್ಮ ಪಯಣವೂ ಆರಂಭವಾಗಿ ಬಿಡುತ್ತದೆ. ಮನುಜ ತಾನು ಬದುಕಿರುವಾಗ ಚೆನ್ನಾಗಿರಬೇಕು, ಮೆರೆಯಬೇಕು, ಎಲ್ಲ ಸುಖ ತಂದಾಗಬೇಕು ಎಂದು ಸದಾ ಬಯಸುತ್ತಾನೆ, ಅದು ಸಹಜ.
ಆದರೆ ತಾನು ದೇಹ ತ್ಯಜಿಸಿದ ಮೇಲೆಯೂ ತನ್ನ ಸತ್ಕಾರ್ಯಗಳ ಮೂಲಕ ಜನಮಾನಸದಲ್ಲಿ ಸವಿ ನೆನಪಾಗಿ ಭೂಮಿಯ ಮೇಲೆ ಬದುಕಿರಬಹುದು. ಹಾಗೆ ತಾನು ಬಾಳಿ ಬದುಕಬೇಕು, ಕಹಿ ನೆನಪಿನ ಕಲೆಯಾಗಿ ಇರಬಾರದು ಎಂಬುದರ ಕುರಿತು ಆಲೋಚಿಸೋದೇ ಕಡಿಮೆ. ನಾನಳಿದ ಮೇಲೆ ಜಗತ್ತಿಗೆ ಏನಾದರೇನು ಎಂಬ ಉಡಾಫೆಯೇ ಈ ಹಿಂದೆ ಮತ್ತು ಇಂದು ಮತ್ತು ಮುಂದೆಯೂ ನಡೆಯುವ ಸಕಲ ಮಾರಕಗಳಿಗೂ ಕಾರಣ. ಇದಕ್ಕೆ ತದ್ವಿರುದ್ಧವಾಗಿ ಬಾಳಿ ಬದುಕಿದವರು ಅಳಿದ ಮೇಲೆಯೂ ತನ್ನ ವ್ಯಕ್ತಿತ್ವದ ಒಂದು ಚಿತ್ರಣ ತಾನು ಪ್ರೀತಿಸುವ ತನ್ನ ಜನರ ಮನದಲ್ಲಿ ಚಿರಸ್ಥಾಯಿಯಾಗಿ ಉಳಿಯಲಿ ಎಂದು ಒಂದು ಆಶಯವನ್ನು ಹೊಂದಿದ್ದವರು ಈ ಕಾದಂಬರಿಯ ಕಥಾನಾಯಕ ಯಶವಂತರಾಯರು. ಕಾದಂಬರಿಯಲ್ಲೊಂದೆಡೆ ಯಶವಂತರಾಯರು ಹೀಗೆ ಹೇಳ್ತಾರೆ: ವ್ಯಕ್ತಿ ಚಿಹ್ನೆ ಉಳಿಯುವುದು ಅಳಿಯುವುದು ಅವನ ಚರಿತ್ರೆಯಿಂದ. ಆ ಚರಿತ್ರೆ ನಮ್ಮ ನಮ್ಮ ಸ್ಮರಣೆಗಳನ್ನು ಚೇತನಗೊಳಿಸಿ ನಮ್ಮ ಬದುಕಿನ ಮೂಲಕ ಜೀವಂತವಾಗಿ ಉಳಿದರೆ, ಬೆಳೆದರೆ, ಮುಂದೆ ಸಾಗಿದರೆ ಅದೇ ಪುನರ್ಜನ್ಮ ನನಗೆ ಎನಿಸಿತು ಎಂದು ಹೇಳ್ತಾರೆ. ಇದನ್ನು ಅವರ ಡೈರಿಯಲ್ಲಿ ಅವರು ಒಂದು ಪತ್ರ, ಅದೊಂದು ಡೈರಿಯಲ್ಲೋ ಎಲ್ಲೋ ಒಂದು ಕಡೆ ಪತ್ರದಲ್ಲೋ ಬರೆದು ಅದನ್ನು ಕಾರಂತರಿಗೆ ಇಟ್ಟಿರ್ತಾರೆ. ಇಲ್ಲಿ ನಾವು ಒಂದು ಬಹುಮುಖ್ಯವಾದ ಅಂಶವನ್ನು ಗಮನಿಸಬೇಕು. ತಮ್ಮ ಪೂರ್ವಾಶ್ರಮದ ಎಲ್ಲರನ್ನೂ ಬಿಟ್ಟು ಬಂದಿದ್ದ ಯಶವಂತರಾಯರಿಗೂ ಕೂಡ ತನ್ನ ನೆನಪು ತನ್ನ ಆಪ್ತರ ಸವಿ ನೆನಪಲ್ಲಿ ಜೀವಂತವಾಗಿರಬೇಕೆಂಬ ಒಂದು ವಾಂಛೆ ಗಟ್ಟಿಯಾಗಿತ್ತು ಎಂಬುದು. ಇದೇ ಈ ಕಾದಂಬರಿಯ ವಸ್ತುವಿಗೆ ಒಂದು ದೊಡ್ಡ ಹೂರಣವಾಗಿ ಮೂಡಿತು. ಇದನ್ನು ಅವರು ಕಾರಂತರಿಗೆ ಬರೆದ ಮತ್ತೊಂದು ಪತ್ರದಲ್ಲಿ ಇನ್ನೂ ಸ್ಪಷ್ಟವಾಗಿ ತಿಳಿಸಿರ್ತಾರೆ. ಅದರಲ್ಲಿ ಅವರು, ನಾಟಕ ವೇಷಧಾರಿಯಾದರೂ ಒಂದು ದಿನ ಬಣ್ಣ ಕಳಚಲೇಬೇಕು, ತನ್ನ ರಂಗ ಪರಿಕರವನ್ನು ಸಿಕ್ಕಿದ್ದಲ್ಲಿ ಎಸೆಯದೆ ಮುಂದಣ ವೇಷಧಾರಿಗಳಿಗೆ ಅನುಕೂಲವಾಗುವಂತೆ ಒದಗಿಸಿಕೊಡುವುದು ಅವನ ಕರ್ತವ್ಯವಲ್ಲವೇ? ತಾನು ಕಳುಹಿಸಿಕೊಟ್ಟದ್ದು ಅಂಥ ರಂಗ ಪರಿಕರ ಎನ್ನುವುದರ ಮೂಲಕ ತಮ್ಮ ಅಂತಿಮ ಇಚ್ಛೆಯನ್ನು ಪ್ರಕಟಿಸ್ತಾರೆ. ಎಂತಹ ಒಂದು ಅತ್ಯುತ್ತಮ ಆಶಯ ಅವರದ್ದಾಗಿತ್ತು ಎನ್ನುವುದನ್ನು ಇಲ್ಲಿ ನೋಡಬಹುದು. ಇದನ್ನು ಓದಿದ ತಕ್ಷಣ ಕಾರಂತರು ಸಿದ್ಧರಾಗಿ ಬಿಡ್ತಾರೆ ಆ ಜವಾಬ್ದಾರಿ ತಗೊಳ್ಳೋಕೆ. ಈ ಕಾದಂಬರಿ ಮೂಲಕ ಇನ್ನು ನಾವು ಗಮನಿಸಬೇಕಾದ ಮತ್ತೊಂದು ಅತ್ಯುತ್ತಮ ಅಂಶ ಏನಂದರೆ, ಯಾವುದೇ ವ್ಯಕ್ತಿ ಆಗಿರಲಿ ಆತ ದೇವರಾಗಲು ಸಾಧ್ಯವಿಲ್ಲ, ಆತ ಮನುಷ್ಯನೇ. ಮನುಷ್ಯನಿಗೆ ಸಹಜವಾದ ಕೆಲವು ಸಣ್ಣ ಪುಟ್ಟ ದೌರ್ಬಲ್ಯಗಳು, ದುರ್ಬಲ ಕ್ಷಣಗಳು ಅವನನ್ನು ಕಾಡಿರುತ್ತದೆ, ಮತ್ತು ಆ ಕ್ಷಣಗಳಿಂದಾಗಿ ಅವನು ಎಡವಿರುತ್ತಾನೆ. ಆದರೆ ಹಾಗೆ ಎಡವಿದ ಮನುಷ್ಯ ಯಾವ ರೀತಿ ತನ್ನನ್ನು ಮೇಲೆತ್ತಿಕೊಂಡ, ಯಾವ ರೀತಿ ತನ್ನ ತಪ್ಪುಗಳನ್ನು ತಿದ್ದಿಕೊಂಡು ಮುನ್ನಡೆದ ಎಂಬುದನ್ನು ನಾವು ಗಮನಿಸದೆ ಅವನು ಬಿದ್ದ ಆ ಒಂದು ಗಳಿಗೆ ಅಥವಾ ಆ ಕ್ಷಣ ಅಥವಾ ಆ ಒಂದು ಸಮಯವನ್ನಷ್ಟೇ ಸ್ಮರಿಸಿಕೊಳ್ತೇವೆ. ಅದು ಎಷ್ಟರ ಮಟ್ಟಿಗೆ ಒಂದು ಸರಿಯಾದದ್ದಲ್ಲ, ತಪ್ಪು ಎನ್ನುವುದನ್ನು ಈ ಕಾದಂಬರಿ ನಮಗೆ ತಿಳಿಸಿಕೊಡ್ತದೆ. ಈ ಕಾದಂಬರಿಯಲ್ಲಿ ನನಗೆ ಎದ್ದುಕೊಳ್ಳುವ ಮತ್ತೊಂದು ಬಹುಮುಖ್ಯ ಅಂಶ ಏನಂದರೆ ಕಾರಂತರ ಸಹಿಷ್ಣುತೆ ಮತ್ತು ವಿಶಾಲ ಮನೋಭಾವ. ಅದನ್ನು ಅವರ ಬಹುತೇಕ ಹಲವು ಕಾದಂಬರಿಗಳಲ್ಲಿ ನಾವು ನೋಡಿರ್ತೇವೆ.
ವೈಚಾರಿಕ ಮನೋಭಾವವುಳ್ಳ ಕಾರಂತರು ಎನ್ನುವುದು ಎಲ್ಲರೂ ಸಹ ಹೇಳುವುದನ್ನು ಕೇಳಿರ್ತೇವೆ, ಅವರ ಕಾದಂಬರಿಗಳಲ್ಲಿ ಅದನ್ನು ಸುಮಾರು ನೋಡಿಯೂ ಇರ್ತೇವೆ. ಆದರೆ ಕಾರಂತರು ವ್ಯಕ್ತಿಯ ಆಸ್ತಿಕ ಭಾವನೆಗಳಿಗೆ, ನಂಬಿಕೆಗೆ ಮತ್ತು ಅವನ ಒಂದು ಮುಗ್ಧ ಒಂದು ಭಕ್ತಿಗೆ ಸದಾ ತುಂಬ ಗೌರವ ಮತ್ತು ಬೆಂಬಲವನ್ನು ನೀಡಿದವರು ಎಂಬುದನ್ನು ನಾವು ಗಮನಿಸಬೇಕು. ಈ ವಿಶಾಲ ಮನೋಭಾವ ಸಮಾಜದ ಎಲ್ಲ ಒಂದು ಸಮುದಾಯವಿರಲಿ, ವರ್ಗದ ನಡುವೆ ಬೆಳೆದು ಬಿಟ್ಟರೆ ಸರ್ವ ಸಮಸ್ಯೆಗಳಿಗೂ ಇದು ತನ್ನ ತಾನೇ ಒಂದು ಪರಿಹಾರವಾಗಿ ಬಿಡ್ತದೆ ಅಲ್ಲ ಅಂತ ನಮಗೆ ಅನ್ನಿಸ್ತದೆ. ತೋಳ್ಪಾಡಿಯವರು ಒಂದೆಡೆ ಹೀಗೆ ಹೇಳ್ತಾರೆ, ದೇವರನ್ನು ನೋಡಬೇಕು ಎಂದರೆ ಭಕ್ತನನ್ನು ನೋಡಬೇಕು ಎಂದು. ದೇವರನ್ನು ನೋಡಬೇಕು ಎಂದರೆ ಭಕ್ತನನ್ನು ನೋಡಬೇಕು. ಇದನ್ನು ಬಹುಶಃ ನಾವು ಕಾರಂತರು ತಮ್ಮ ಬದುಕಿನುದ್ದಕ್ಕೂ ಅಳವಡಿಸಿಕೊಂಡು ಬಂದವರು ಎಂಬುದು ನಮಗೆ ಅರಿವಾಗ್ತದೆ. ಇದು ಅವರ ಅಪ್ಪಟ ಆಸ್ತಿಕ ಶ್ರದ್ಧಾವಂತ ಭಕ್ತರ ಭಾವನೆಗಳನ್ನು ಗೌರವಿಸುವ, ಅದನ್ನು ಮೌಢ್ಯ, ತಿರಸ್ಕಾರಕ್ಕೆ ಯೋಗ್ಯ ಎಂದು ತೆಗಳದೆ ಆದರಿಸುವ ಚಿತ್ರಣ ನಮಗೆ ಎದ್ದು ಕಾಣ್ತದೆ. ಆದರೆ ಈ ಕಾದಂಬರಿಯಲ್ಲಂತೂ ನನಗೆ ಮತ್ತೂ ಸ್ಪಷ್ಟವಾಗಿ ಕಾಣಿಸ್ತದೆ. ಉದಾಹರಣೆಗೆ ಇಲ್ಲಿ ಯಶವಂತರ ಸಾಕುತಾಯಿ ಪಾರ್ವತಮ್ಮ ಅವರು ಜೀವವನ್ನು ಹಿಡಿದುಕೊಂಡು ಇನ್ನೇನು ಹೋಗುವ ಒಂದು ಸಮಯದಲ್ಲಿ ಇರುವಂಥವರು. ಅವರ ಆಶಯ, ಅವರ ಭಕ್ತಿ ತನ್ನ ಊರಿನ ಪಾಳು ಬಿದ್ದ ಬೆನಕನ ಗುಡಿಯ ಜೀರ್ಣೋದ್ಧಾರ ಎನ್ನುವುದನ್ನು ಅರಿತು ಆ ಉಯಿಲಿನಲ್ಲಿದ್ದಂತೆ ಅವರು ಯಾವ ರೀತಿ ನಡ್ಕೊಳ್ತಾರೆ ಅವರಿಗೆ ಬೇಕಾದ ರೀತಿಯಲ್ಲಿ, ಅದಕ್ಕೆ ಸಮಾಜದ ಒಂದು ಕುಬುದ್ಧಿಯಿಂದ ಅದಕ್ಕೆ ತಡೆ ತರುವ ಎಲ್ಲರನ್ನು ನಿವಾರಿಸಿ ಯಾವ ರೀತಿ ಆ ಒಂದು ಗುಡಿಯ ಜೀರ್ಣೋದ್ಧಾರಕ್ಕೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಅವರ ಭಕ್ತಿಯ ಮೇಲೆ, ಪಾರ್ವತಮ್ಮನ ಭಕ್ತಿಯ ಮೇಲೆ ವಿಶ್ವಾಸವನ್ನಿಟ್ಟು ನೆರವೇರಿಸಿಕೊಡ್ತಾರೆ ಎನ್ನುವುದು ನಮಗೆ ಸ್ಪಷ್ಟವಾಗುತ್ತೆ. ಇನ್ನು ಸ್ತ್ರೀವಾದ, ಕಾರಂತರು ಪ್ರಖರವಾದ ಸ್ತ್ರೀವಾದಿ. ಅವರದ್ದು ಸ್ತ್ರೀವಾದವನ್ನು ಅವರು ಯಾವ ರೀತಿಯ ಒಂದು ವಿಶಾಲ ದೃಷ್ಟಿಯಲ್ಲಿ, ಸಮಷ್ಟಿಯ ದೃಷ್ಟಿಯಲ್ಲಿ ಸಂಕುಚಿತತೆಗೆ ಒಳಪಡಿಸದೆ ನೋಡ್ತಿದ್ರು ಅನ್ನೋದನ್ನು ಅವರ ಬಹುತೇಕ ಬರಹಗಳಲ್ಲಿ, ಕಾದಂಬರಿಯಲ್ಲಿ ನೋಡ್ತಾನೆ ಬಂದಿದ್ದೇವೆ. ಈ ಸಾಮಾಜಿಕ ಕಟ್ಟುಪಾಡುಗಳು ಮತ್ತು ಈ ಅವಳ ಮೇಲೆ ಹೊರಿಸುವ ಬಂಧನ, ಮಾಡುವ ದೌರ್ಜನ್ಯ, ಹೆಸರಲ್ಲಿ ಮಾಡುವ ದೌರ್ಜನ್ಯ, ಇದೆಲ್ಲವನ್ನು ನಾವು ಸರಸಮ್ಮನ ಸಮಾಧಿಯವರ ಕಾದಂಬರಿಯಲ್ಲಿ ತುಂಬ ಸ್ಪಷ್ಟವಾಗಿ ನೋಡಿರ್ತೇವೆ. ಇಂತಹ ಒಂದು ನಿಲುವನ್ನು ನಾವು ಈ ಅಳಿದ ಮೇಲೆ ಕಾದಂಬರಿಯಲ್ಲಿ ಸರಸಿ ಎಂಬ ಹೆಣ್ಣಿನ ಪಾತ್ರದಲ್ಲಿ ಅವರು ಯಾವ ರೀತಿ ನಿರ್ವಹಣೆ ಮಾಡಿದ್ದಾರೆ ಅಂದರೆ ಬಹಳ ಸೂಕ್ಷ್ಮವಾಗಿ, ಬಹಳ ಚಂದವಾಗಿ, ಘನತೆಯಿಂದ ಆ ಪಾತ್ರವನ್ನು ಕಟ್ಟಿಕೊಟ್ಟಿದ್ದಾರೆ.
ವೃತ್ತಿಯಲ್ಲಿ ಲೋಕನಿಂದೆಗೆ ಗುರಿಯಾದ ಕುಲದವಳಾದರೂ ಕುಲವೊಂದೇ ಶೀಲವನ್ನು ನಿಶ್ಚಯಿಸುವುದಿಲ್ಲ. ಸೋರೆಯ ಗಿಡದ ಒಂದೊಂದು ಹಣ್ಣು ಒಂದೊಂದು ತೆರ, ಅದರ ಒಂದು ಕಾಯಿ ಹೆಂಡ ಕುಡಿಯುತ್ತಿದ್ದರೆ ಮತ್ತೊಂದು ಕಾಯಿ ತಂಬೂರಿನಾದಕ್ಕೆ ಪ್ರೇರಕವಾಗುತ್ತದೆ ಅಂತ ಹೇಳುವುದರ ಮೂಲಕ ಯಶವಂತರು ಸರಸಿಯ ಒಂದು ಪಾತ್ರ ಚಿತ್ರಣವನ್ನು, ಅವಳದೆಂತಹ ಒಂದು ಸುಂದರ ಮನಸ್ಸಾಗಿತ್ತು, ವೃತ್ತಿಯಲ್ಲಿ ಅವಳದ್ದು ದೇವದಾಸಿ ಪದ್ಧತಿಯೋ ಯಾವುದೋ ಒಂದು ಆಗಿದ್ರೂ ಕೂಡ ಅವರು ಯಾವ ರೀತಿ ಯಶವಂತರಾಯರ ಸಂಪರ್ಕಕ್ಕೆ ಬಂದ ಮೇಲೆ ಯಾವ ರೀತಿಯ ಬದಲಾವಣೆಗಳು ಹೊಂದಬಾರ್ದು. ಇಲ್ಲಿ ಅವರು ಶೀಲ ಎಂದರೆ ಅವಳ ಒಂದು ದೇಹಕ್ಕೋ ಅಥವಾ ಇದಕ್ಕೋ ಸಮೀಕರಿಸಿ ಹೇಳಲೇ ಇಲ್ಲ. ಇಲ್ಲಿ ಶೀಲ ಎಂದರೆ ಅವಳ ಗುಣ, ಅವಳ ಸಹನಶೀಲತ್ವ ಮತ್ತು ಅವಳ ಒಂದು ಔದಾರ್ಯ, ಇದಕ್ಕೆ ಅವರು ಆರೋಪಿಸಿ ಈ ಚಿತ್ರಣವನ್ನು ಮಾಡಿದ್ದಾರೆ. ಇಲ್ಲಿ ಅವರ ಸ್ವಂತ ಪತ್ನಿಯನ್ನು ಅವರು ಚಿತ್ರಿಸಿದ ರೀತಿ, ಸರಸಿಯನ್ನು ಚಿತ್ರಿಸಿದ ರೀತಿ, ಆಮೇಲೆ ಈ ಒಂದೇ ಕುಟುಂಬದಲ್ಲಿ ಒಂದೇ ತಾಯಿಗೆ ಹುಟ್ಟಿದ್ದ ಮಕ್ಕಳಲ್ಲಿ ಇರುವ ಒಂದು ಈ ಗುಣಸ್ವಭಾವ ಎಷ್ಟು ವೈರುಧ್ಯವಾಗಿರುತ್ತದೆ. ಹುಟ್ಟಿನಿಂದಲೇ ಎಲ್ಲದೂ, ಕುಟುಂಬದಿಂದಲೇ ಎಲ್ಲವೂ ಬರುತ್ತದೆ ಎನ್ನುವುದು ಎಷ್ಟರ ಮಟ್ಟಿಗೆ ಸರಿಯಲ್ಲ. ಇದಕ್ಕೆ ತದ್ವಿರುದ್ಧವಾಗಿ ಹಲವು ರೀತಿಯ ಉದಾಹರಣೆಗಳನ್ನು ನಾವು ನೋಡಬಹುದು ಎಂಬುದನ್ನು ಕೂಡ ಸರಸಿಯ ಮಕ್ಕಳು ಮತ್ತು ಯಶವಂತರಾಯರ ಧರ್ಮಪತ್ನಿಯಲ್ಲಿ ಹುಟ್ಟಿದ ಮಕ್ಕಳ ಒಂದು ಗುಣವೈಶಿಷ್ಟ್ಯವನ್ನು, ಅವುಗಳಲ್ಲಿರುವ ತರತಮ ಭೇದವನ್ನು ಎತ್ತಿ ಹಿಡಿದು ನಮಗೆ ತೋರಿಸ್ತಾರೆ. ಮತ್ತು ಕಾದಂಬರಿಯಲ್ಲಿ ಇನ್ನು ಕಾದಂಬರಿಯ ನಿರೂಪಕರೇ ಆಗಿರುವ ಕಾರಂತರಂತೆ ಈ ಕಾದಂಬರಿಯ ಕಥಾನಾಯಕರು ಯಶವಂತರಾಯರು ಕೂಡ ವೈಚಾರಿಕ ಮನೋಭಾವವುಳ್ಳವರಾಗಿದ್ದರು ಎಂಬುದನ್ನು ಎತ್ತಿ ತೋರಿಸ್ತಾರೆ. ಆದರೆ ಅವರೂ ಕೂಡ ಕಾರಂತರಂತೆ ವ್ಯಕ್ತಿಯ ಒಂದು ಶ್ರದ್ಧೆ, ಭಕ್ತಿ ಮತ್ತು ನಿಷ್ಕಲ್ಮಶ ಪ್ರೇಮದ ಮೇಲೆ ಅವರಿಗೆ ಅಪಾರ ಗೌರವ ಮತ್ತು ವಿಶ್ವಾಸವಿತ್ತು ಎನ್ನುವುದನ್ನು ಹೇಳ್ತಾರೆ. ಅದನ್ನು ನಿರೂಪಿಸಲು ಅವರು ವಿಷ್ಣುಪಂತರು ಎಂಬ ಒಂದು ಪಾತ್ರವನ್ನು ಚಿತ್ರಿಸುವುದರ ಮೂಲಕ ತೋರಿಸ್ತಾರೆ. ಒಂದು ಬೃಹತ್ ಧಾರ್ಮಿಕ ಗ್ರಂಥವನ್ನು ರಚಿಸುವ ಆರ್ಥಿಕವಾಗಿ ಅನಾನುಕೂಲವಿದ್ದ ವಿಷ್ಣುಪಂತರಿಗೆ ಯಾವ ರೀತಿ ಯಶವಂತರಾಯರು ಆರ್ಥಿಕ ಅನುಕೂಲವನ್ನು ಮಾಡಿಕೊಡುತ್ತಲೇ ಬಂದಿದ್ದರು, ಆಮೇಲೂ ಮಾಡಲು ಅದನ್ನು ಸೂಚಿಸಿದರು ಎನ್ನುವುದರ ಮೂಲಕ ನಮಗೆ ಎಲ್ಲೋ ಒಂದು ಕಡೆ ಯಶವಂತರಾಯರ ಒಂದು ಪ್ರತಿಬಿಂಬ ಕಾರಂತರಲ್ಲೋ ನಿರೂಪಕರಲ್ಲೋ ಅಥವಾ ನಿರೂಪಕರ ಒಂದು ಪ್ರತಿಬಿಂಬ ಈ ಕಥಾನಾಯಕನಲ್ಲೋ ಸಮೀಕರಿಸಿ ಅದು ಅವಿನಾಭಾವ ಹೊಂದಿ ಅದು ಎದ್ದು ಮೂಡಿ ಬಂದಂತೆ ಅನಿಸುತ್ತೆ. ಬಹುಶಃ ಈ ಒಂದು ಗುಣವೇ ಕಾರಂತರನ್ನು ಯಶವಂತರಾಯರತ್ತ ಆಕರ್ಷಿಸಿರಬಹುದು. ಅದೇ ರೀತಿ ಯಶವಂತರಾಯರನ್ನು ಕಾರಂತರತ್ತ ಆಕರ್ಷಿಸಿ ಅಷ್ಟು ದೊಡ್ಡ ಜವಾಬ್ದಾರಿಯನ್ನು ನೀಡಿರಬಹುದು ಎಂದು ಅನ್ನಿಸುತ್ತೆ. ಯಶವಂತರಾಯರು ವಿಷ್ಣುಪಂತರಿಗೆ ಒಂದು ಪತ್ರ ಬರೀತಾರೆ. ಅದರಲ್ಲಿ ಅವರು ಈ ರೀತಿ ಬರೆದಿರ್ತಾರೆ: ನಿಮ್ಮ ಜೀವನ, ನಿಮ್ಮ ವಿಚಾರ ನಮ್ಮ ಜನಗಳಿಗೆ ಸಲ್ಲಬೇಕು.
ನಾವು ಎಷ್ಟೇ ಬುದ್ಧಿವಂತರಾಗಿದ್ದರೂ, ನಾವು ಎಷ್ಟೇ ಸರಿಯಿದ್ದರೂ ಒಂದೊಂದು ಜೀವವು ತಾನು ಕಂಡುಕೊಂಡ ಬೆಳಕಿನಲ್ಲಿ ನಡೆಯುವುದೇ ನ್ಯಾಯ. ನಮ್ಮೆಲ್ಲರ ಸಮಷ್ಟಿ ಬಾಳ್ವೆಗೆ ನಾವು ಸಲ್ಲಿಸಬೇಕಾದ ಋಣವೆಂದರೆ ಅದು. ಒಂದೇ ಇದೇ ಖಂಡಿತ, ಅದೇ ಖಂಡಿತ ಎಂದು ಇನ್ನೊಬ್ಬರ ಗಂಟಲನ್ನು ಹಿಸುಕಿ ಅವರ ವಾಣಿಯನ್ನು ನಿರ್ಬಂಧಿಸುವುದು ಸಮಾಜಘಾತುಕತನ ಅಂತ ಯಶವಂತರಾಯರು ಬರೀತಾರೆ. ಎಂತಹ ಒಂದು ಉದಾತ್ತ ಚಿಂತನೆ ಯಶವಂತರಾಯರದಾಗಿತ್ತು ಅಂತ ನಾವು ಈ ಕೆಲವೇ ಸಾಲುಗಳಲ್ಲಿ ನೋಡಿದರೆ, ಆ ಒಂದು ಅವರ ಇಚ್ಛೆಯನ್ನು ನೆರವೇರಿಸಲು ಸ್ವತಃ ನಿರೂಪಕರಾಗಿರುವ ಕಾರಂತರು ತೆಗೆದುಕೊಂಡ ದಿಟ್ಟ ಹೆಜ್ಜೆಗಳು, ಅನುಭವಿಸಿದ ಸಂಕಷ್ಟಗಳು, ಮಾನಸಿಕ ತುಮುಲಗಳನ್ನು ನೋಡಿದಾಗ ಅವರದು ಅಂತಹದೇ ಒಂದು ವಿಶಾಲ ಮನೋಭಾವ, ದಿಟ್ಟ ಒಂದು ನಿಲುವಾಗಿತ್ತು ಎಂಬುದು ನಮಗೆ ಅರ್ಥವಾಗುತ್ತದೆ. ಈ ರೀತಿ ಇಂತಹ ಒಂದು ಸ್ಪಷ್ಟವಾದ ಸಂದೇಶವನ್ನು ಯಶವಂತರಾಯರ ಮೂಲಕ ನೀಡುವುದರ ಮೂಲಕ ಕಾರಂತರು ನಮಗೆಲ್ಲರಿಗೂ ಈ ಮೌಲಿಕ ಸಂದೇಶವನ್ನು ರವಾನಿಸ್ತಾರೆ. ಇನ್ನೊಬ್ಬರ ಗಂಟಲನ್ನು ಹಿಸುಕಿ ಇದೇ ಸತ್ಯ, ಇದೇ ಖಂಡಿತ ಎಂದು ನಿರ್ಬಂಧಿಸುವುದೇ ಸಮಾಜಘಾತುಕತನ ಎನ್ನುವುದು. ಇದನ್ನು ಓದುಗರಾದ ನಾವು ಮನಗೊಂಡು ಅಳವಡಿಸಿಕೊಂಡರೆ ನಾವು ಅಳಿದ ಮೇಲೂ ನಮ್ಮ ನೆನಪು ಸವಿನೆನಪಾಗಿ ನಮ್ಮೊಂದಿಗೆ ಸಂವಹಿಸಿದ ಅಥವಾ ನಮ್ಮ ಒಡನಾಟಕ್ಕೆ ಬಂದ ಕೆಲವೇ ಕೆಲವು ಜನರ ಮಾನಸದಲ್ಲಿ ಉಳಿಯಬಲ್ಲೆವು ಎಂಬುದನ್ನು ನಾವು ಅರಿತುಕೊಳ್ತೇವೆ. ಇಂತಹ ಒಂದು ಪುಟ್ಟ ಕಾದಂಬರಿ ನಮ್ಮನ್ನು ಪ್ರಭಾವಿಸುವುದು ಬಹಳ ದೊಡ್ಡದು. ಕಿಂಚಿತ್ತಲ್ಲಿ ಮಹತ್ತನ್ನು ಕಾಣಬೇಕೆಂದರೆ ಈ ಕಾದಂಬರಿಯನ್ನು ನಾವೆಲ್ಲ ಓದಲೇಬೇಕು. ಬಹಳ ಕುತೂಹಲಕರ ನಿರೂಪಣಾ ಶೈಲಿಯನ್ನು ಹೊಂದಿದ ಕಾದಂಬರಿ. ನಾನು ತುಂಬ ಹೆಚ್ಚಿಗೆ ಇದನ್ನು ಬಿಡಿಸಿಡಲು ಹೋಗಿಲ್ಲ, ಅದರ ಕುತೂಹಲಕ್ಕೆ ಧಕ್ಕೆಯಾಗಬಾರದೆಂದು. ನೀವು ಓದಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ ಎಂದು ಕೇಳಿಕೊಳ್ತೇನೆ. ಧನ್ಯವಾದ, ನಮಸ್ಕಾರ.